ಎಸ್, ವರ್ಷದ ಕೊನೆ. ಸೊ ಇನ್ನೇನು 2 ತಿಂಗಳು ಬಿಟ್ಟರೆ ಹೊಸ ವರ್ಷ ಬರುತ್ತೆ. ಆದರೆ ಈಗಂತೂ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಸಾಲು ಸಾಲು ಸಿನಿಮಾಗಳು ಬರ್ತಿದೆ. ಅದರಲ್ಲೂ ಇದೊಂದು ಸಿನಿಮಾ ಅಂತೂ ಸಿಕ್ಕಾಪಟ್ಟೆ ಸ್ಪೆಷಲ್ಲು, ಟೈಟಲ್ಲು ಸ್ಪೆಷಲ್ಲು, ನಮ್ಮ ಹೀರೋನು ಸ್ಪೆಷಲ್ಲು. ಹಾಗಾದರೆ ಅದು ಯಾವ ಸಿನಿಮಾ, ಯಾರು, ಯಾವ ಹೀರೋ ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ನಾನು ಹೇಳೋಕ್ಕಿಂತ ಆ ಹೀರೋನೇ ತೋರಿಸಿದ್ರೆ ಚೆನ್ನಾಗಿರುತ್ತಲ್ಲ. ಎಸ್, ಸಿನಿಮಾ ಒಂಚೂರು ಟರ್ನ್ ಮಾಡಿದ್ದು ನೋಡೋಣ. ಎಸ್, ನೋಡಿದ್ರಲ್ಲ, ಸಿನಿಮಾ ಬೇರೆ ಯಾವುದು ಅಲ್ಲ, ಈ ಸಿನಿಮಾ ಸಿಕ್ಕಾಪಟ್ಟೆ ಸ್ಪೆಷಲ್ಲು. ಕೋಮಲ್ ಸರ್ ಆ್ಯಕ್ಟ್ ಮಾಡಿರುವಂತಹ ಸಿನಿಮಾ ಕೋಣ. ಸೊ ಸರ್ ಕೋಮಲ್ ಅವ್ರನ್ನ ಎಲ್ಲೋದ್ರು ಎಲ್ಲೋದ್ರು ಎಲ್ಲಿದ್ದಾರಪ್ಪ, ನಮ್ಮ ಇಂಡಸ್ಟ್ರಿಲಿ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಅನ್ಬೇಕಾರೆ, ಏಯ್ ನಾನು ರೆಡಿ, ಯಾವ ಸ್ಪೀಡಲ್ಲಿ ಬರ್ತೀನಿ ಗೊತ್ತಾ ಅಂತ ರೆಡಿ ಆಗಿದ್ದಾರೆ. ಹಾಗಾದರೆ ಇಷ್ಟೆಲ್ಲ ಹೇಳೋದ ಮೇಲೆ ಅವರಿಲ್ಲ ಅಂದರೆ ಹೆಂಗೆ ಸ್ವಾಮಿ? ಹಾಯ್ ಸರ್, ಹೇಗಿದ್ದೀರಾ?
ನಮಸ್ತೆ. ನಮಸ್ತೆ ಮೇಡಮ್, ಚೆನ್ನಾಗಿದೆ. ಇಲ್ಲಿ ಯಾವಾಗಲೂ ಕಾಣಿಸ್ತೀನಲ್ಲ ಮೇಡಮ್, ನಾನು ಎಲ್ಲೋ ಹೋಗ್ತೀನಿ.
ನೀವು ಕಾಣಿಸ್ತಿದ್ರ ಸರ್, ಆದರೆ ತುಂಬ ಜನ ಎಲ್ಲಿ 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 ಅಂತಿದ್ರು. ಸೊ ಈಗ ಒಂದು ಸ್ಪೆಷಲ್ ಟೈಟಲ್ ಮೂಲಕ ಸಿನಿಮಾ ಇನ್ನೇನು ರಿಲೀಸಿಗೆ ರೆಡಿ ಆಗಿದೆ, ಬರ್ತಾ ಇದ್ದೀರಾ?
ಇದೇ ಅಕ್ಟೋಬರ್ 31 ಬಿಡುಗಡೆ ಆಗ್ತಾಯಿದೆ ಕೋಣ. ಅದು ರಿಯಲಿ ಸ್ಪೆಷಲ್ ಪಿಕ್ಚರೇ ನನಗೆ.
ಸರ್, ಈ ಕೋಣ ಅಂತ ಟೈಟಲ್ ಕೇಳ್ತಾ, ಯಾಕಂದರೆ ನೀವು ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದೀರಾ, ಡಿಫ್ರೆಂಟ್ ಡಿಫ್ರೆಂಟ್ ಟೈಟಲಲ್ಲಿ ಸಿನಿಮಾ ಮಾಡಿದ್ದೀರಾ. ಆ ಟೈಟಲ್ ಕತೆ ಎಲ್ಲ ಡಿಫ್ರೆಂಟ್ ಆಗಿತ್ತು. ಬಟ್ ಈ ಕೋಣ ಅಂತ ಟೈಟಲ್ ಕೇಳಿದಾಗ ಫಸ್ಟ್ ಹೇಗೆ ಅನ್ನಿಸ್ತು ಸರ್?
ನನಗೆ ಅವ್ರು ಹೇಳಿದಾಗ ನನ್ನ ಹೆಸರಲ್ಲಿ ಕೋ ಇರೋದ್ರಿಂದ ಕೋಣ ನನಗೆ ಇಮಿಡಿಯೇಟ್ ಕನೆಕ್ಟ್ ಆಯಿತು. ಕೋಮಲ್ಲು ಕೋಣ, ಅದು ಕೋಕೋ ಅಂತ ಬರುತ್ತಲ್ಲ. ಸೊ ಬಟ್ ಈ ಟೈಟ್ಲ್ ಕೇಳೋದಕ್ಕಿಂತ ಮುಂಚೆಯಿಂದ ಈ ಸ್ಕ್ರಿಪ್ಟ್ ನೆರೇಟ್ ಮಾಡಿದ ವಿಧಾನ ಮತ್ತು ಇಲ್ಲಿ ಸೆಲೆಕ್ಟ್ ಮಾಡಿರೋಂಥ ಒಂದು ಕಾನ್ಸೆಪ್ಟು ನನಗೆ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಹೊಸದಾಗಿ ನನಗನ್ಸುತ್ತೆ ಅಂದ್ಬಿಟ್ಟು I was very happy <clears throat> for this movie.
Sir, ಸಾಮಾನ್ಯವಾಗಿ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಏ ಕೋಣ ಇದ್ದಂಗಿದೆಯಾ, ಏ ಕೋಣ ಥರ ಬುದ್ಧಿ ಮಾಡ್ತೀವಿ. ಆಮೇಲೆ ಕೋಣ ಅಂದ ತಕ್ಷಣ ನಮಗೆ ಒಂದು ಪ್ರಾಣಿ ನೆನಪಾಗುತ್ತೆ, ಕೋಣ, ಅದು ಅದರದ್ದೇ ಆದಂಥ ಒಂದು ಇದಿರುತ್ತೆ. ಸೊ ಅದೆಲ್ಲ ನೋಡಿದಾಗ ನಿಮಗೆ ಒಂದು ಥಾಟ್ ಹಿಂಗೆ ಬಂದು ಹಿಂಗೆ ಹೋಗಿಲ್ವ ಸರ್ ಆ ಥರ?
ಖಂಡಿತ. ಯಾಕಂದರೆ ನಾನು ಸ್ಕೂಲಲ್ಲಿದ್ದಾಗೆಲ್ಲ ಏ ಬಫಲೋ ಏ ಬಫಲೋ ಅಂತ ಬೈಯೋರು ನಮ್ಮ ಇದೆ ಟೀಚರ್ ಪ್ರಿನ್ಸಿಪಲ್ಲು. ಅವ್ರಿಗೆ ಅದು ಫೇವ್ರೇಟ್ ವರ್ಡ್ ಅದು ಬಫೆಲೋ. ಇವಾಗ ಇದು ಈ ಕೋಣ ಅನ್ನೋದು ಹೆಂಗೆ ಅಂತಂದರೆ ಯಾರಿಗೂ ಜಗ್ಗಲ್ಲ. ಈಗ ನೀವು ಫಾರ್ ಎಕ್ಸಾಂಪಲ್ ಮಳೆ ಬರ್ತಾ ಇರಲಿ, ಎಲ್ಲ ಓಡೋಗಿ ಬಚ್ಚಿಟ್ಕೊಂಬಿಡ್ತಾವೆ ಪ್ರಾಣಿಗಳು, ಕೋಣ ಮಾತ್ರ ಬಚ್ಚಿಟ್ಕೊಳ್ಳಲ್ಲ, ಅದು ಮಳೆಯಲ್ಲೇ ನೆನೀತಾ ಇರುತ್ತೆ. ಈಗ ರೋಡಲ್ಲಿ ಎಲ್ಲಾರು ನಿಮ್ಗೆ ಅಡ್ಡ ಬಂತು ಅಂದರೆ ಅದು ಎಷ್ಟಾರ ನೋಡಿದ್ರೆ ಅಲ್ಲಾಡಲ್ಲ, ಅದು ಅದ್ರ ಸ್ಪೀಡಲ್ಲೇ ಹೋಗೋದು. ಸೊ ಆ ಥರ ಒಂದು ದಿಟ್ಟ ಕ್ಯಾರೆಕ್ಟ್ರ್ ಕೋಣದ್ದು. ಆ ಕೋಣ ಟೈಟಲ್ಲು ಈ ಚಿತ್ರಕ್ಕೆ ಇಟ್ಟಿರೋದು ಆ ದಿಟ್ಟತನಕ್ಕೆ ಅಲ್ಲದೇ ಇದ್ರೂ ಒಂದು ಈ which craft, ಅಕಲ್ಟು, ಅಂದರೆ ಅಕಲ್ಟ್ ಅಂದರೆ ಈ ವಾಮಾಚಾರ, ಈ ಥರದಕ್ಕೆಲ್ಲ ಇವಾಗ ಸುಮಾರು ಮಾತುಗಳಲ್ಲಿ ಡಿಸ್ಕಷನ್ ನಡೀತಾನೆ ಇರುತ್ತೆ. ಕೋಣ ಬಲಿ ಕೊಟ್ಬಿಟ್ಟಿದ್ದಾರಂತೆ, ಹಂಗಂತೆ ಹಿಂಗಂತೆ ಅಂತ. ಆ ಥರದ ಒಂದು ಕಾನ್ಸೆಪ್ಟು ಈ ಪಿಕ್ಚರಲ್ಲಿ ಇರೋದ್ರಿಂದ ಸೊ ಕೋಣ ಆ್ಯಪ್ಟ್ ಆಯಿತು.
ಸರಿ, ಯಾವ ಥರ ಸ್ಟೋರಿನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು? ಯಾಕಂದರೆ ಕತೆ ಅಂತೂ ಕೇಳೋಕ್ಕಾಗಲ್ಲ ಸಿನಿಮಾ ರಿಲೀಸ್ ಆಗೋವರೆಗೆ. ಸೊ ಎಕ್ಸ್ಪೆಕ್ಟ್ ಹೇಗೆ ಮಾಡ್ಬೋದು ಅಂತ ಸರ್?
ನಾನು ಭಾಳಷ್ಟು ಪಾತ್ರಗಳು ಮಾಡ್ತಾನೇ ಬರ್ತಾಯಿದ್ದೀನಿ. ಆಲ್ಮೋಸ್ಟ್ 32 ಇಯರ್ಸಿಂದ ನಾನು ಯಾವುದ್ಯಾವುದೋ ಬೇರೆ ಬೇರೆ ಥರ ವಿಧವಾದ ಪಾತ್ರ ಮಾಡ್ತಾಯಿರ್ತೀನಿ. ಆದರೆ ಒಂದೇ ಥರ ಪಾತ್ರ ನಾನು ಯೂಶ್ವಲಾಗಿ ಮಾಡೋಕ್ಕೆ ಇಷ್ಟಪಡಲ್ಲ, ಪಟ್ಟು ಇಲ್ಲ. ಬಟ್ ಈ ಪಿಕ್ಚರಲ್ಲಿ ಈ ನನ್ನ ಪಾತ್ರ ಒಂದು ಇದನ್ನು ಮಾಡಬಲ್ಲ ಕೋಮಲ್ ಅನ್ನೋ ಥರ ಇದೆ ಪಾತ್ರ ಅದು. ಸೊ ಇದು ನನಗೆ ನನ್ನ ಒಂದು ಆಚಾರ ವಿಚಾರಕ್ಕೆ ತುಂಬ ಹತ್ತಿರವಾದಂಥ ಪಿಕ್ಚರ್ ಇದು. ಇದರಲ್ಲಿ ಒಂದು ದೈವ ಮತ್ತು ದೇವರು ಮತ್ತು ಬ್ಯಾಡ್ ಈವಿಲ್ಸು, ಇದ್ರದ್ದೆಲ್ಲ ಒಂದು ಇಂಟ್ರ್ಯಾಕ್ಷನ್ ಥರ, ಅಂದರೆ ಇದು ಸರಿನಾ ಇದು ತಪ್ಪಾ, ಇದು ಸರಿನಾ ತಪ್ಪಾ ಅನ್ನೋ ಥರದ್ದಿದೆ. ಯಾವತ್ತೂ ವಾಮಾಚಾರ ಇದೆಲ್ಲ ಯಾವತ್ತೂ ತಪ್ಪೇ, ಅದು ಯಾರು ಮಾಡಿದ್ರೂ ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋದೇ ಈ ಕಾನ್ಸೆಪ್ಟ್.